ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಲೋಕಾಪುರದಿಂದ ಧಾರವಾಡದವರೆಗೆ ರೈಲ್ವೆ ಮಾರ್ಗಕ್ಕೆ ಒತ್ತಾಯಿಸಿ ರಾಜ್ಯ ರೈಲ್ವೆ ಸಚಿವರಿಗೆ ಮನವಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ರಾಮದುರ್ಗದ ಜನತೆ ಲೋಕಾಪುರದಿಂದ ರಾಮದುರ್ಗ, ಸಿರಸಂಗಿ ಕಾಳಮ್ಮ ದೇವಿ, ಸವದತ್ತಿ ಯಲ್ಲಮ್ಮ ಮಾರ್ಗವಾಗಿ ಧಾರವಾಡಕ್ಕೆ ರೈಲು ಮಾರ್ಗ ಆಗಬೇಕೆಂದು ನಿರಂತರ ಹೋರಾಟ ಮಾಡುತ್ತಾ ಬಂದಿದೆ. ಈ ಹೋರಾಟದ ಭಾಗವಾಗಿ ಎರಡ್ ಸಾವಿರದ ಹದಿನಾರು ಹದಿನೇಳರಿಂದ ಸರ್ವೆ ನಡೆದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರೂಪಾಯಿ ಒಂದು ಸಾವಿರದ ಆರುನೂರ ಅರವತ್ತೇಳು ಕೋಟಿ ರೂಪಾಯಿ ಕ್ರಿಯಾ ಯೋಜನೆಯೂ ಆಗಿ ಪ್ರ- ಕೆಲಸ ಪ್ರಾರಂಭವಾಗದೇ ಉಳಿದಿದೆ. ಕೆಲಸ ಏಕೆ ಪ್ರಾರಂಭವಾಗಿಲ್ಲ ಎಂಬುದು ನಿಗೂಢವಾಗಿದೆ. ಕೂಡಲೇ ಲೋಕಾಪುರದಿಂದ ಧಾರವಾಡದವರೆಗೆ ರೈಲ್ವೆ ಮಾರ್ಗ ಪ್ರಾರಂಭ ಮಾಡಿ ಮೂರ್ನಾಲ್ಕು ಜಿಲ್ಲೆಗಳ ಜನತೆಗೆ ಅನುಕೂಲ ಮಾಡಿಕೊಡಬೇಕೆಂದು ರಾಮದುರ್ಗ ತಾಲೂಕು ರೈಲ್ವೆ ಹೋರಾಟ ಕ್ರಿಯಾ ಸಮಿತಿ ಸದಸ್ಯರು ರಾಜ್ಯ ರೈಲ್ವೆ ಸಚಿವರಾದ ಮಾನ್ಯ ವಿ ಸೋಮಣ್ಣ ಅವರಿಗೆ ಮನವಿಯನ್ನು ನೀಡಿ ಒತ್ತಾಯಿಸಿದರು. ಸವದತ್ತಿ ಯಲ್ಲಮ್ಮ ದೇವಸ್ಥಾನಕ್ಕೆ ಪ್ರತಿ ವರ್ಷ ಒಂದು ಪಾಯಿಂಟ್ ಒಂಬತ್ತು ಕೋಟಿ ಜನ ಭಕ್ತಾದಿಗಳು ಮಹಾರಾಷ್ಟ್ರ, ಆಂಧ್ರಪ್ರದೇಶ ಮತ್ತು ತಮಿಳುನಾಡಿನಿಂದ ಬರ್ತಾರೆ. ರೈಲ್ವೆ ಮಾರ್ಗ ಆಗುವುದರಿಂದ ಇವರಿಗೆ ಅನುಕೂಲವಾಗುತ್ತದೆ. ಸಿರಸಂಗಿಯಲ್ಲಿ ಐತಿಹಾಸಿಕ ಕಾಳಮ್ಮ ದೇವಾಲಯ ಇದೆ. ಇಲ್ಲಿಯೂ ಸಹ ಲಕ್ಷಾಂತರ ಭಕ್ತರು ಗೋವಾ ಮತ್ತು ಮಹಾರಾಷ್ಟ್ರದಿಂದ ಬರ್ತಾರೆ. ಶ್ರೀರಾಮಚಂದ್ರ ಸೀತಾ ಮಾತೆಯನ್ನು ಹುಡುಕಿಕೊಂಡು ಬಂದಿರುವ ಐತಿಹಾಸಿಕ ಶಬರಿ ದೇವಸ್ಥಾನ ರಾಮದುರ್ಗ ತಾಲೂಕಿನಲ್ಲಿ ಇದೆ. ಪ್ರಸಿದ್ಧ ವೀರಭದ್ರೇಶ್ವರ ದೇವಸ್ಥಾನವೂ ಇಲ್ಲಿ ಇದೆ. ಲಕ್ಷಾಂತರ ಭಕ್ತರು ಬರ್ತಾರೆ. ಇದನ್ನು ಹೊರತುಪಡಿಸಿ ಆಸುಪಾಸಿನಲ್ಲಿ ಹನ್ನೆರಡು ಸಕ್ಕರೆ ಫ್ಯಾಕ್ಟರಿಗಳು, ಆರು ಸಿಮೆಂಟ್ ಫ್ಯಾಕ್ಟರಿಗಳು, ಕ್ರಷರ್ಗಳು ಮತ್ತು ಸಣ್ಣ ಸಣ್ಣ ಕೈಗಾರಿಕೆಗಳು ಇವೆ. ಮುಖ್ಯವಾಗಿ ಧಾರವಾಡ ಪೀಠಕ್ಕೆ ಹತ್ತಾರು ಜಿಲ್ಲೆಗಳಿಂದ ದಾವೆದಾರರು, ನ್ಯಾಯವಾದಿಗಳು ಮತ್ತು ಹೈಕೋರ್ಟ್ಗೆ ಬರುತ್ತಾರೆ. ಈ ಜನರಿಗೂ ಅನುಕೂಲವಾಗಲು ಕೂಡಲೇ ಲೋಕಾಪುರದಿಂದ ಧಾರವಾಡದವರೆಗೆ ರೈಲ್ವೆ ಮಾರ್ಗ ಪ್ರಾರಂಭಿಸಬೇಕೆಂದು ಹೋರಾಟ ಸಮಿತಿಯ ಪ್ರಮುಖರು ಒತ್ತಾಯಿಸಿದರು. ಹೋರಾಟ ಸಮಿತಿಯ ಮುಖಂಡರಾದ ಕುತುಬುದ್ದೀನ್ ಖಾಜಿ, ಜಿಎಂ ಜೈನೇಖಾನ್, ಪ್ರದೀಪ್ ಪಟ್ಟಣ್, ಮೊಹಮ್ಮದ್ ಶಫಿ ಬೆನ್ನಿ, ಜಹೂರ್ ಹಾಜಿ, ಎಂಕೆ ಯಾದವಾಡ್, ಸುಭಾಷ್ ಗೋಡ್ಕೆ, ಜಿಬಿ ರಂಗನಗೌಡರ್, ಸುರೇಶ್ ಪತ್ತೇಪುರ್, ಜೈ ಭೀಮ್ ಯುವ ಜಾಗೃತಿ ಸೇನೆ ರಾಜ್ಯಾಧ್ಯಕ್ಷ ಅಭಿ ಮುನವಳ್ಳಿ, ಜಾವೀದ್ ಯಾದವಾಡ್, ಡಿಎಫ್ ಹಾಜಿ, ದಾದಾಪೀರ್ ಕೆರೂರ್ ಮುಂತಾದವರು ಉಪಸ್ಥಿತರಿದ್ದರು.